ಹಾಯ್, ಹಲೋ, ನಮಸ್ತೆ, welcome to my show. This is M C Vijay Kousalya. ಸ್ನೇಹಿತರೆ, ಅರ್ಜುನನ ಒಂದು ವಿಡಿಯೋವನ್ನು ಮಾಡೋದಕ್ಕೆ ನಮಗೆ ನಮ್ಮ ಚಾನೆಲ್ಗೆ ಅವಕಾಶ ಸಿಕ್ಕಿದ್ದಕ್ಕೆ ನಾವು ನಿಜವಾಗ್ಲೂ ಎಷ್ಟು ಕೃತಜ್ಞತೆಯನ್ನು ದೇವ್ರ ಮೇಲೆ ಇಟ್ಟರು ಕೂಡ ಸಾಲದು ಅಂತ ಭಾವಿಸ್ತೀನಿ. ಎಷ್ಟೋ ಜನ ಅರ್ಜುನನ ಅರ್ಜುನ ಸತ್ತ ಮೇಲೆ ದೇವರು ಅಂತ ಅವನನ್ನು ಪೂಜಿಸ್ತಾ ಇದ್ದಾರೆ, ಅಥವಾ ಅರ್ಜುನ ಇದ್ದಾಗಲೂ ಕೂಡ ಅವನನ್ನು ದೇವರು ಅಂತ ಪೂಜಿಸ್ತಾ ಇದ್ದಾರೆ. ಆದರೆ ನಾವು ಇದ್ದಾಗಲೇ ಆ ದೇವರ ಒಂದು ವಿಡಿಯೋಗಳನ್ನು ಮಾಡುವಂಥ ಸದಾವಕಾಶ ದೇವರು ನಮಗೆ ಕಲ್ಪಿಸ್ಕೊಟ್ಟಿದ್ದು ನಿಜವಾಗ್ಲೂ ನಾವು ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೀವಿ. ಒಂದು ಅರಮನೆಯಲ್ಲಿ ಬಂದಾಗ ಬಹಳಷ್ಟು ಅರ್ಜುನನ ಒಂದು ಎಪಿಸೋಡ್ಸ್ಗಳನ್ನು ಮಾಡಿದ್ವಿ, ವಿಡಿಯೋಗಳನ್ನು ಮಾಡಿದ್ವಿ. ಅರ್ಜುನನ ಬಗ್ಗೆ ಆದಷ್ಟು ಜನರಿಗೆ ತಿಳಿಸುವಂಥ ಒಂದಷ್ಟು ವಿಡಿಯೋಗಳನ್ನು ಮಾಡುವಂಥ ಪ್ರಯತ್ನ ಪಟ್ವಿ. ಅದಾದ ಬಳಿಕ ನಾವು ಅರ್ಜುನನ ಹುಡ್ಕೊಂಡು ಬಳ್ಳೆಗೆ ಹೋಗಿದ್ದು. ಬಳ್ಳೆನಲ್ಲಿ ಬಹುಶಃ ಅರ್ಜುನನ ಆ ರೀತಿನೂ ನಾವು ನೋಡ್ಬೋದು ಅಂತ ನಮ್ಗನ್ಸಿದ್ದು. ಆ ಆ ವಿಡಿಯೋ ನೋಡಿದಾಗ ನಿಮಗೂ ಕೂಡ ಅಂತ ಅನ್ಸುತ್ತೆ, ಇಂಥ ಅರ್ಜುನನ ನೀವು ನೋಡೇ ಇರಲ್ಲ. ಯಾಕೆಂತಂದರೆ ಅರಮನೆಗೆ ಬಂದಾಗ ಆ್ಯಸ್ ಯೂಶುವಲ್ ಬರುತ್ತೆ, ಆ ಜಾಗದಲ್ಲಿ ನಿಲ್ಲುತ್ತೆ, ಸ್ನಾನ ಮಾಡಿಸ್ಕೊಳ್ಳುತ್ತೆ, ಮತ್ತು ಏನು ತಾಲೀಮ್ಗಳಿರುತ್ತೆ ಅಂಥ ಒಂದು ಕಾರ್ಯಕ್ರಮಗಳಲ್ಲಿ ಮಾತ್ರ ಭಾಗಿ ಭಾಗವಹಿಸುವಂಥದ್ದು. ಆದರೆ ಅದಲ್ಲದೆ ಅರ್ಜುನ ತುಂಬ ಕಾಮಾಗಿ ಕೂಲಾಗಿ ತನ್ನ ದಿನನಿತ್ಯದ ಒಂದು ಕಾಡಿನ ಜೀವನ ಯಾವ ರೀತಿ ಇರುತ್ತೆ, ಅದು ಕಾಡಿನ ರಾಜನಾಗಿ ಯಾವ ರೀತಿ ಅವನ ಜೀವನವನ್ನು ಕಳೀತಾನೆ ಅನ್ನುವಂಥ ಒಂದು ವಿಡಿಯೋ ಮಾಡಿದ್ವಿ. ತುಂಬ ಜನಕ್ಕೆ ಇದನ್ನು ನೋಡುವಂಥ ಅವಕಾಶ ಸಿಕ್ಕಿರಲ್ಲ. ಯಾಕೆ ಅಂತಂದರೆ ಈ ವಿಡಿಯೋ ಮಾಡಿ ಸರಿಸುಮಾರು ಒಂದು ಎರಡು ವರ್ಷ ಆಗೋಗ್ಬಿಟ್ಟಿದೆ. ಸೊ ತುಂಬ ಹಳೆಯ ವಿಡಿಯೋದಲ್ಲಿ ಅದು ನಿಮಗೆ ಸರ್ಚ್ನಲ್ಲಿ ಸಿಗಬಹುದು. ಆದರೆ ಎಷ್ಟೋ ಜನ ಅರ್ಜುನನನ್ನು ಮತ್ತೆ ಕರ್ಕೊಂಡು ಬನ್ನಿ, ಮತ್ತೆ ಕರ್ಕೊಂಡು ಬನ್ನಿ ಅಂತ ಹೇಳ ಹೇಳುವಂಥ ಒಂದು ಮಾತಿಗೆ ಉತ್ತರವಾಗಿ ಅವನನ್ನು ಕರ್ಕೊಂಡು ಬರೋಕ್ಕಾಗಲ್ಲ, ಅವನ ಜೊತೆ ಕಳೆದಂಥ ಕ್ಷಣವನ್ನು, ಅವನ ಜೊತೆ ಏನು ಮಾಡಿದಂಥ ವಿಡಿಯೋನ ತರುವಂಥ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ದಯಮಾಡಿ ಅರ್ಜುನನ ಎಲ್ಲ ಪ್ರೀತಿಯ ಅಭಿಮಾನಿಗಳು ಈ ವಿಡಿಯೋ ನೋಡ್ಬೋದು.
ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ಇವತ್ತು ಕೌಸಲ್ಯ ಒಂದು ಸೂಪರ್ ಆಗಿರುವಂಥ ಕಾಡಿನಲ್ಲಿ ನಿಂತಿದ್ದೀನಿ. ಸೊ ಈ ಒಂದು ಕಾಡು ಯಾವುದು ಅಂತಂದರೆ ನಮ್ಮ ಮೈಸೂರಿಂದ ಸರಿಸುಮಾರು eighty to eighty five kilometre ದೂರ ಇರುವಂಥ ನಮ್ಮ ಬಳ್ಳೆ ಎಲಿಫೆಂಟ್ ಕ್ಯಾಂಪ್. ಸೊ ನಮ್ಮ ಬಹಳಷ್ಟು ಜನ ರಿಕ್ವೆಸ್ಟ್ ಮಾಡಿ, ಭಾಳಷ್ಟು ಜನ ಡಿಮ್ಯಾಂಡ್ ಕೂಡ ಮಾಡಿದ್ರು ನಮಗೆ ಈ ಬಳ್ಳೆ ಎಲಿಫೆಂಟ್ ಕ್ಯಾಂಪಿಗೆ ಹೋಗಲೇಬೇಕು ಅಂತ. ಆದರೆ ಇಲ್ಲಿಯ ವೈಶಿಷ್ಟ್ಯತೆ ಏನು ಅಂತಂದರೆ ನಮ್ಮ ದಸರಾದಲ್ಲಿ ಭಾಗವಹಿಸಿದಂಥ ನಮ್ಮ ಸೀನಿಯರ್ ಮೋಸ್ಟ್ ಹಾಗೆ ನಮ್ಮೆಲ್ಲರ ಫೇವ್ರೆಟ್ ಹಾಗೆ ಸರಿಸುಮಾರು ಎಂಟು ವರ್ಷ ಅಂಬಾರಿಯನ್ನು ಹೊತ್ತಂಥ ನಮ್ಮ ಸೂಪರ್ ಹೀರೋ ಅದೇ ನಮ್ಮ ಅರ್ಜುನ ಇರುವಂಥ ಒಂದು ಜಾಗ. ಸೊ ಇವತ್ತು ನಮ್ಮ ಅರ್ಜುನನ ಮೀಟ್ ಮಾಡಬೇಕು ಅಂತ ತುಂಬ ಎಕ್ಸೈಟ್ಮೆಂಟಲ್ಲಿ ನಾವು ಮೈಸೂರಿಂದ ಬಂದಿದ್ದೀವಿ. ಆ್ಯಂಡ್ ಅರ್ಜುನನ ಈಗ ಬಂದಿದ ತಕ್ಷಣ ನೋಡಿದ ತಕ್ಷಣ ಭಾಳ ಭಾಳ ಖುಷಿ ಆಯಿತು. Because ದಸರಾದ ನಂತರ ಅವನ ಒಂದು ಕಾಡಿನ ಜೀವನ ಯಾವ ಥರ ಇದೆ, ಕಾಡಿನಲ್ಲಿ ಅವನು ಯಾವ ಥರ ಇರ್ತಾನೆ, ಅವನ ಡೇ ಟು ಡೇ ಆ್ಯಕ್ಟಿವಿಟಿ ಹೇಗೆ ಸ್ಟಾರ್ಟ್ ಆಗುತ್ತೆ ಬೆಳಗಿಂದ, ಅದನ್ನು ನಾವು ಎಷ್ಟಾಗುತ್ತೋ ಅಷ್ಟನ್ನು ನಿಮಗೆ ತೋರಿಸ್ಬೇಕು ಅನ್ನುವಂಥ ಒಂದು ಪ್ರಯತ್ನದಲ್ಲಿ ಇವತ್ತು ಬಳ್ಳೆ ಎಲಿಫೆಂಟ್ ಕ್ಯಾಂಪ್ನಲ್ಲಿದ್ದೀವಿ. ಹಾಗಾದರೆ ಬನ್ನಿ, ಮತ್ತೆ ಯಾಕೆ ತಡ ಮಾಡೋಣ, ನಿಮ್ಮೆಲ್ಲರ ಮೋಸ್ಟ್ ಫೇವ್ರೆಟ್ Arjuna elephant ಯಾವ ರೀತಿ ಇವತ್ತು ಇದ್ದಾನೆ ಅನ್ನೋದನ್ನು ನಿಮ್ಮ ಮುಂದೆ ತಿಳಿಸ್ಕೊಡ್ತಾ ಇದ್ದೀನಿ.
ವೈರ್ ನನಗೆ ಹಂಗೆ ಒಂದು ಎತ್ಕೊಂಡು ಎಕ್ಸ್ಟ್ರಾ ಎಕ್ಸ್ಟ್ರಾ ಒಂದು ಎತ್ಕೊಂಡಿರಿ.
ಫಸ್ಟ್ ಒಂಚೂರು ತಗೊಂಬಿಡು.
ಸೊ Dasara ಆನೆಯ ಒಂದು ಏನು ಮಜ್ಜನವನ್ನು ನಮ್ಮ ಅರ್ಜುನ ಮಜ್ಜನ ಯಾವ ರೀತಿ ಮಾಡ್ತಾ ಇದ್ದಾನೆ ಅನ್ನೋದನ್ನು ನೋಡ್ತಾ ಇದ್ದೀರಾ. ಯೂಶಲಿ ಒಂದು ಸಣ್ಣ ಪಾಂಡ್ ಇರ್ತಿತ್ತು, ಅಂದರೆ ನಮ್ಮ ದಸರಾದಲ್ಲಿ ಬಂದಾಗ ಅರಮನೆಯ ಆವರಣದ ಹತ್ರ ಇರುವಂಥ ಒಂದು ಸಣ್ಣ ಪಾಂಡ್ನಲ್ಲಿ ಅದಕ್ಕೆ ಸ್ನಾನವನ್ನು ಮಾಡಿಸಲಾಗ್ತಿತ್ತು. ಆ್ಯಂಡ್ ಅಫ್ಕೋರ್ಸ್ ಏನಂತಂದರೆ ಒಂದು ಬಕೆಟ್ನಲ್ಲೋ ಅಥವಾ ಒಂದು ಪೈಪ್ನಲ್ಲೋ ನೀರು ಹಾಕ್ತಾರೆ. ಆದರೆ ಇಲ್ಲಿ ಹಾಗಲ್ಲ, ತುಂಬ ನೀರಿದೆ. ಸೊ ಕಬಿನಿ ಬ್ಯಾಕ್ ವಾಟ್ರ್ ಇಲ್ಲೇ ಇರೋದ್ರಿಂದ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಅವನು ದಿನನಿತ್ಯ ಸ್ನಾನ ಮಾಡ್ಬೋದು. ಸೊ ಈಗ ಸ್ನಾನ ಮಾಡ್ತಾ ಮಾಡ್ತಾ ಇರೋದನ್ನು ನಾವು ಕಾಣ್ಬೋದಾಗಿದೆ. ಆ್ಯಂಡ್ ಅವನು ಕೂಡ ಅಷ್ಟೇ ನೀರು ನೋಡಿದ ತಕ್ಷಣ ಬಹಳಷ್ಟು ಖುಷಿ ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಅಷ್ಟೇ ಪೇಷನ್ಸಿಂದ ಸ್ನಾನ ಮಾಡಿಸ್ಕೋತಾ ಇದ್ದಾನೆ. ಆ್ಯಂಡ್ ಅಫ್ಕೋರ್ಸ್ ಅವರ ಎಲ್ಲ ಹೆಲ್ಪರ್ಸ್ ಆಗಿರ್ಬೋದು, ಕಾವಾಡಿಗಳಾಗಿರ್ಬೋದು, ಇದಕ್ಕೆ ಒಂದು ಸ್ನಾನ ಮಾಡಿಸೋದ್ರಲ್ಲಿ ಮಗ್ನರಾಗಿದ್ದಾರೆ. ಸೊ ಎಷ್ಟು ಚೆನ್ನಾಗಿ ಮೈ ಉಜ್ಜಿಸ್ಕೋತಾ ಇದ್ದಾನೆ. ಯೂಶಲಿ ನಾವು ಕೇಳ್ಪಟ್ಟಿದ್ದೀವಿ ಆನೆಗಳಿಗೆ ಸ್ನಾನ ಮಾಡೋದು ಅಂದರೆ ಬಹಳ ಪ್ರೀತಿ ಅನ್ನೋದನ್ನು, ಅಂದರೆ ಅವ್ರಿಗೆ ತುಂಬ ಇಷ್ಟ ಆಗುವಂಥದ್ದು, ಏನು ಏನೋ ಮಣ್ಣು ಎರಚ್ಕೊಳ್ಳುವಂಥದ್ದು, ಮತ್ತೆ ಮತ್ತೆ ಅದನ್ನು ಕ್ಲೀನ್ ಮಾಡಿಸ್ಕೊಳ್ಳುವಂಥದ್ದು. ಸೊ ಈ ಒಂದು ಪ್ರೋಸೆಸ್ನ ನೋಡ್ತಾ ಇದ್ವಿ. ಆಲ್ಮೋಸ್ಟ್ ಅರ್ಜುನ ಈ ಒಂದು ಸ್ನಾನಕ್ಕೆ ಬರೋ ಮುಂಚೆ ಅಂತೂ ಸಖತ್ತು ಮಣ್ಣೆಲ್ಲ ಎರಚ್ಕೊಂಡು ಮೈನೆಲ್ಲ ಫುಲ್ಲು ಗಲೀಜು ಮಾಡ್ಕೊಂಡಿದ್ದೆ. ಆ್ಯಂಡ್ ಈಗ ಅದರದ್ದು ಫುಲ್ ಕ್ಲೀನಿಂಗ್ ಪ್ರೋಸೆಸ್ ನಡೀತಾ ಇದೆ. ಸೊ ಇದಾದ ನಂತರ ಅವನ ಫುಡ್ ಪ್ರೋಸೆಸ್ ಎಲ್ಲ ನಡೀತಾ ಇದೆ. ಸೊ ಅದಕ್ಕೆ ಈಗ ಸ್ನಾನ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡ್ತಾ ಇದ್ದಾನೆ ನೋಡೋಣ. This is Arjuna Majjana in forest.
ನೀವೇನೋ ಹೇಳ್ತಾ ಇದ್ದೀರಾ ಅಂತಲ್ಲ.
ಸುಮ್ಮನೆ ಆ ಕಡೆ ತಿರ್ಕೊಂಡು ಹಾಗೆ ಮಾತಾಡ್ಕೊಳ್ಳಿ.
ಬೇಡಿ ಬೇಡಿ ಮೇಡಮ್, ಅದೊಂದು ದೊಡ್ಡ ಹತ್ತೊಂಬತ್ತು ದೊಡ್ಡ ಇಶ್ಯೂ ಆಗಿದೆ ಅದು.
ಹೌದಾ?
ಅನಾಥ ಮಗುವಾದ ಅರ್ಜುನ ಅನ್ನೋದೊಂದು ಬೇರೆ ಬಂದಿದೆ ಹತ್ತೊಂಬತ್ತರಲ್ಲಿ, ಅದಕ್ಕೆ ಬೇಡ ಅಂತಾರೆ. ತಾವು ಬೇಕಾ ತಗೊಳ್ಳಿ, ಅವೆರಡೂ ಸ್ವಲ್ಪ ಮಾಡಿ.
ಹಾಂ, ಅದು ಮಾಡೋಣ. ಈಗ ಇಲ್ಲಿ ಸ್ನಾನ ಮಾಡ್ಸೋಕೆ ಎಷ್ಟೊತ್ತು ತಗೋತೀರಾ?
ನೀವು ಕ್ಲೀನಿಂಗ್ ಮಾಡಬೇಕಲ್ಲ, ಸ್ಮೆಲ್ ಬರ್ತದೆ ನೋಡಿ.
ಹಾಂ, ಅಂದರೆ ನಮ್ಗೆ ಅದ್ರದ್ದು ಇದೇ ಗೊತ್ತಿಲ್ವಲ್ಲ ಹೆಂಗೆ.
ಇಲ್ಲ, ಅದ್ರದ್ದು ಸ್ಮೆಲ್ ಕೊಡಿಸ್ತೀನಿ.
ನೀವು ಇದು ಮಾಡಿ, ಕೇರಳ ತಮಿಳ್ನಾಡಲ್ಲಿ ಬೇರೆ, ಬರೀ ಕೇರಳ ತಮಿಳ್ನಾಡು ಅಂತಲ್ಲ, ಔಟ್ ಆಫ್ ಕಂಟ್ರಿ ಅಲ್ಲ, ಔಟ್ ಆಫ್ ಸ್ಟೇಟಲ್ಲಿ ಎಲ್ಲಾದ್ರೂ ಅಷ್ಟೇ ಆನೆ ಸಾಕಿರೋ ಜಾಗದಲ್ಲಿ ಮದದ ಆನೆಗಳನ್ನ ಕಟ್ಟಾಕಿನೇ ಸಾಕೋದು. ನಾವು ಮದದ ಆನೆನ ಫ್ರೀಯಾಗಿ ಸಾಕ್ತೀವಿ.
ನೀವೆಲ್ಲ.
ಸೊ ಈಗಿನ ಬೆಳಗಿನ ಸ್ನಾನವನ್ನು ಮುಗಿಸಿದಾನೆ ನಮ್ಮ ಅರ್ಜುನ. ಸೊ ಟಿಪ್ ಟಾಪ್ ಆಗಿ ರೆಡಿ ಆದ. ಸೊ ಏನು ನಾವು ಅವನು ಇಲ್ಲಿಗೆ ಹೋಗೋದಕ್ಕೂ ಮುಂಚೆ ಯಾವ ಥರ ಕಾಣಿಸ್ತಾ ಇದ್ದ, ಈಗ ಫುಲ್ ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟಿದ್ದಾನೆ. ಆ್ಯಂಡ್ ಇದಾದಮೇಲೆ ಅವನಿಗೆ ನಾನು ನಿಮಗೆ ಹೇಳಿದೆ, ಸೊ ಫುಲ್ ಹೆಲ್ದಿ ಫುಡ್ಡನ್ನು ತಗೊಳ್ಳುವಂಥದ್ದು, ಅಂದರೆ ಫೀಡಿಂಗ್ ನಡೆಯುತ್ತೆ, ಯಾವ ಥರ ಫುಡ್ಡನ್ನು ಕೊಡುವಂಥದ್ದನ್ನು ನಾವು ನಿಮಗೆ ತೋರಿಸ್ತೀವಿ. ಸೊ ನೋಡಿ, ಆರಾಮಾಗಿ ಎಷ್ಟು ಚೆನ್ನಾಗಿ ಸ್ನಾನ ಮಾಡಿಸ್ಕೊಂಡು, ಆ್ಯಂಡ್ ಇಲ್ಲಿ ತುಂಬ ಪ್ಲೆಂಟಿ ಆಫ್ ವಾಟರ್, ಅಂದರೆ ತುಂಬ ನೀರಿರೋದ್ರಿಂದ ಅವನಿಗೆ ಸ್ನಾನ ಮಾಡಿಸೋದಕ್ಕೂ ಕೂಡ ಬಹಳ ಅನುಕೂಲವಾದಂಥ ಜಾಗ ಆಗಿದೆ. ಹಾಗೆ ಇದು ಕಬಿನಿಯ ಬ್ಯಾಕ್ ವಾಟರ್ನಲ್ಲಿ ಇರುವಂಥ ಜಾಗ. ಸೊ ಅದರಲ್ಲಿ ಸ್ನಾನವನ್ನು ಮಾಡಿಸ್ಕೊಂಡಿದ್ದಾನೆ. ಸೊ ಸ್ನಾನ ಮಾಡಿಸ್ಕೊಂಡು ಈಗ ಅವನದೇ ಆದಂಥ ಒಂದು ವಿಶೇಷವಾದಂಥ ಹೆಜ್ಜೆಯನ್ನು ಹಾಕ್ತಾ ಇದ್ದಾನೆ. ಸೊ ಈಗ ಅವನ್ನ ಎಲ್ಲಿ ಏನು ರಾತ್ರಿ ಎಲ್ಲ ಅವನು ಇರುವಂಥ ಜಾಗ ಏನಿದೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಸೊ ಇದಾದ ನಂತರ ಅವನ ಒಂದು ಫೀಡಿಂಗ್ ಪ್ರೋಸೆಸ್ ಯಾವ ಥರ ಇದೆ ಅಂತ ನೋಡೋಣ. ಹಾಗಾದರೆ ನಮ್ಮ ಸೂಪರ್ ಅರ್ಜುನನ ಹೆಜ್ಜೆಯನ್ನು ಹಾಕ್ಕೊಂಡು ಕಾಡಿನಲ್ಲಿ ಬರೋದನ್ನು ನೀವು ನೋಡ್ಬೋದು.
ಇಲ್ಲ, ನಾವಿಲ್ಲೇ ಮಲಗೋದು ಮೇಡಮ್,
ಓ, ನೀವು ಮಲ್ಕೊಳ್ಳೋದು ಇಲ್ಲೇ ಮಲ್ಕೋತೀರಾ?
ಮಲ್ಕೊಳ್ಳೋದು.
ಓಕೆ.
ಅಂದರೆ ಇಬ್ಬರು ಶಿಫ್ಟ್ ಮಾಡ್ಕೋತೀವಿ.
ಹ್ಞೂ ಹ್ಞೂ
ಮೂರು ದಿನ ಅವ್ನು ಮಲಗ್ತಾನೆ, ಮೂರು ದಿನ ನಾನು ಮಲಗ್ತೀನಿ.
ಓಕೆ ಓಕೆ. ಯೂಶ್ವಲಿ ಅಂದರೆ ಆನೆಗಳೊಟ್ಟಿಗೆ ಇರ್ತೀರಾ ಯಾರು ಒಬ್ಬರು?
ಹೌದು, ಒಬ್ಬರು ಇದ್ದೇ ಇರಲೇಬೇಕು ಮೇಡಮ್.
ಹಾಂ ಹಾಂ. ಅಂದರೆ ಈಗ ನಾರ್ಮಲಿ ಟೈಮಲ್ಲಿ ಸರ್ ಆನೆಗಳನ್ನ ಕಾಡಿಗೆ ಬಿಟ್ಬಿಡ್ತಾರಲ್ಲ, ಈಗ ನಾವು ಬೇರೆ ಕಡೆ ಎಲ್ಲ ನೋಡಿದಾಗ.
ಹಾಂ ಮೇಡಮ್.
ಈಗ ಅರ್ಜುನನ್ನ ಅಂದರೆ ಮದ ಇರೋ ಕಾರಣ ಬಿಡ್ತಾ ಇಲ್ಲ ಅಂತನಾ, ಯಾಕೆ?
ಹಾಂ, ಮದ ರಕ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ
ಮದ ಇದ್ದಾಗ ಅದಕ್ಕೊಂದು ರೌಂಡ್ಸ್ ಬೇಕು.
ಹ್ಞೂ
ರೌಂಡ್ಸ್ ಕರ್ಕೊಂಡು ಹೋಗ್ತೀವಿ, ಒಂದು ಎಂಟು ಹತ್ತು ಕಿಲೋಮೀಟ್ರ್ ಕರ್ಕೊಂಡೋಗಿ ರೌಂಡ್ಸ್ಗೆ ಆಮೇಲೆ ಕರ್ಕೊಬರ್ತೀವಿ ಮತ್ತೆ.
ಹಾಂ, ಅಂದರೆ ಅದೇನು ಫಿಸಿಕಲಿ ಎಕ್ಸಸೈಸ್ ಆಗಬೇಕಾ ಅದಕ್ಕೆ?
ಹೌದು ಮೇಡಮ್, ಎಕ್ಸಸೈಸ್ ಆಗಬೇಕು.
ಹಾಂ ಹಾಂ.
ಕಟ್ಟಾಕ್ದಂಗೆ ಇದ್ದರೆ ಕಾಲು ಹಿಡ್ದಂಗೆ ಆಗುತ್ತೆ ಮೇಡಮ್.
ಓಕೆ.
ಆನೆಗಳು ಯಾವಾಗಲೂ ರನ್ನಿಂಗಲ್ಲಿ ಇರಬೇಕು, ನಡೀತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ.
ಬಟ್ ಅದು ಕಾಡಲ್ಲಿ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಮಾಡ್ಕೊಂಡಿರುತ್ತೆ ವಾಕಿಂಗ್ ಎಲ್ಲ.
ವಾಕಿಂಗ್ ಮಾಡುತ್ತೆ, ಬಟ್ ಕೆಲವು ಆನೆಗಳು ಉಳಿಯೋದಿಲ್ಲ.
ಹ್ಞೂ ಬಟ್ ಇದು ಈಗ ನೀವು ಬಿಡದೇ ಇರೋದ್ರಿಂದ ಮತ್ತೆ ಇದಕ್ಕೆ ವಾಕ್ ಕರ್ಕೊಂಡು ಹೋಗ್ತೀರಾ?
ಹೌದೌದು. ಬನ್ನಿ, ಆ ಮದ ಸ್ಮೆಲ್ ತೋರಿಸ್ತೀನಿ ನಿಮಗೆ.
ಫುಡ್ಡೆಲ್ಲ ಏನು ಕೊಡೋದು ಸರ್ ಈಗ ಇದಕ್ಕೆ?
ಇವಾಗ ಬರೀ ಕುಸ್ಲಕ್ಕಿ, ಅದನ್ನ ಕುಸ್ಲಕ್ಕಿ ಬೇಯಿಸಿ ಕೊಡ್ತೀವಿ.
ಹಾಂ
ಸ್ವಲ್ಪ ತಂಪಿರ್ಬೇಕಲ್ಲ ಮೇಡಮ್.
ಹಾಂ ಹಾಂ
ಬನ್ನಿ ಮೇಡಮ್.
ಓಕೆ.
ಇಲ್ಲಿ ಉಜ್ಜಿ
ಓ ಓಕೆ ಓಕೆ. ಹ್ಞೂ
ಆ ಸ್ಮೆಲ್ಗೆ ಯಾವ ಆನೆಗಳು ನಿಂತ್ಕೊಳ್ಳಲ್ಲ, ಓಡ್ಬಿಡ್ತವೆ.
ಹೌದಾ? ಸೊ ಯೂಶ್ವಲಿ ಮದ ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಆನೆಗೆ ಅಂತಂದರೆ ಅಲ್ಲಿ ಒಂದು ಸಕ್ರಿಷನ್ ಆಗುತ್ತೆ. ಸೊ ಅದರಿಂದ ಒಂದು ಲಿಕ್ವಿಡ್ ಅಲ್ವಾ ಸರ್, ಅದು ಆ ಗ್ಲ್ಯಾಂಡಿಂದ ಬರುತ್ತೆ.
ಗ್ಲ್ಯಾಂಡಿಂದ.
ಸೊ ಆ ಗ್ಲ್ಯಾಂಡಿಂದ ಲಿಕ್ವಿಡ್ ಬರುತ್ತೆ. ಸೊ ಅದನ್ನು ನಾನೀಗ ಆ್ಯಕ್ಚುಲಿ ಟಚ್ ಮಾಡಿದೆ, ಇಲ್ಲಿ ಈ ಪೋ ಈ ಪೋರ್ಷನಲ್ಲಿ ಬರ್ತಾ ಇರುವಂಥದ್ದು. ಸೊ ಇದನ್ನು ಸ್ಮೆಲ್ ಮಾಡಿದ್ರೆ ಗೊತ್ತಾಗುತ್ತೆ. ಇದು ತುಂಬ ದೂರದ ತನಕ ಬರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ ಸರ್.
ಹೌದು ಹೌದು, ನಾಲ್ಕೈದು ಕಿಲೋಮೀಟ್ರ್ ಹೋಗುತ್ತೆ ಮೇಡಮ್.
ಯಾಕಂದರೆ ಒಂದು ಮದದ ಆನೆ ಇದೆ ಅಂತಂದರೆ ಆ ಆನೆಯ ಈ ಒಂದು ಸ್ಮೆಲ್ ಕಂಡಿಡ್ದಿರೋರ್ಗೆ ಎಲ್ರಿಗೂ ಗೊತ್ತಾಗುತ್ತೆ ಅಂತ. ಸೊ ಆಲ್ಮೋಸ್ಟ್ ನಾಲ್ಕೈದು ಕಿಲೋಮೀಟ್ರ್ ತನಕ ಈ ಸ್ಮೆಲ್ ಗೊತ್ತಾಗುತ್ತಂತೆ. ಇದರಿಂದ ಗೊತ್ತಾಗುತ್ತೆ ಆ ಒಂದು ಏರಿಯಾದಲ್ಲಿ ಆನೆಗೆ ಮದ ಬಂದಿದೆಯಾ ಇಲ್ವಾ, ಅಥವಾ ಮದ ಬಂದಿರೋ ಆನೆ ಇದೆಯಾ ಅಂತ. ಸದ್ಯಕ್ಕೆ ನಮ್ಮ ಅರ್ಜುನನಿಗೆ ಮದ ಬಂದಿರೋದ್ರಿಂದ ಆ ಒಂದು ಸ್ಮೆಲ್ ಈಗ ನಮಗೆ ಗೊತ್ತಾಗ್ತಾ ಇದೆ. ಓಕೆ, ಇನ್ನು ಮುಂದೆ ಯಾವ್ದಾದ್ರು ಮದ ಬಂದಿರೋ ಆನೆಗನ್ನು ನಾವು ಸ್ಮೆಲ್ ಮಾಡಿದ್ರೆ ಗೊತ್ತಾಗುತ್ತೆ ಈ ಆನೆಗೆ ಮದ ಬಂದಿದೆ ಅಥವಾ ಇಲ್ಲ ಅಂತ. ಸೊ ಮದ ಬಂದಿರುವ ಕಾರಣ ಅರ್ಜುನನ ರಾತ್ರಿ ಹೊತ್ತು ಏನು ಕಾಡಿಗೆ ಬಿಡ್ತಾ ಇಲ್ಲ. ಸೊ ಅದಕ್ಕೆ ಯಾಕಂದರೆ ಬೇರೆ ಥರ ಇಂಜುರೀಸ್ ಆಗಬಾರ್ದು ಅರ್ಜುನನಿಗೆ ಅಂತ. ಯೂಶಲಿ ಆನೆಗಳಿಗೆ ಮದ ಬಂದಿದ್ದಾಗ ಅದು ಬೇರೆ ಆನೆಗಳ ಜೊತೆ ಕ್ಲ್ಯಾಶಸ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಇನ್ನೊಂದು ಆನೆಗೆ ಯಾವ್ದಾದ್ರು ಮದ ಬಂದಿದ್ದರೆ ಅದು ಇದಕ್ಕೆ ಏಟ್ ಮಾಡೋವಂಥದ್ದಾಗಿರ್ಬೋದು. ಇದು ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಇದನ್ನು ಇಲ್ಲೇ ಕಟ್ ಹಾಕಿರ್ತಾರೆ. ಕಟ್ ಹಾಕಿ ಬೆಳಗ್ಗೆ ಇದಕ್ಕೆ ಇಲ್ಲಿಂದನೇ ಸ್ನಾನ ಮಾಡಿಸಿ ಚೆನ್ನಾಗಿ. ಅದಕ್ಕೆ ಮದ ಬಂದಿರುವಂಥ ಸಮಯದಲ್ಲಿ ಯೂಶಲಿ ಬಾಡಿ ಟೆಂಪ್ರೇಚರ್ ತುಂಬ ಜಾಸ್ತಿ ಆಗಿರುತ್ತೆ. ಸೊ ಅದನ್ನು ನಾವು ಕೇಳಿರುವಂಥದ್ದು. ಸೊ ಆ ಟೆಂಪ್ರೇಚರ್ನ ಡೌನ್ ಮಾಡೋದಕ್ಕೋಸ್ಕರ ಅದಕ್ಕೆ ಇವಾಗ ಊಟವನ್ನು ಸಿದ್ಧತೆ ಮಾಡ್ತಾ ಇದ್ದಾರೆ. ಸೊ ಏನು ಕುಸುಬ್ಲಕ್ಕಿ ಅನ್ನ ಏನಿದೆ ಅದು ಬಾಡಿಯ ಟೆಂಪ್ರೇಚರ್ನ ಕಮ್ಮಿ ಮಾಡುತ್ತೆ. ಅಂದರೆ ಸ್ವಲ್ಪ ಬಾಡಿಯ ಟೆಂಪ್ರೇಚರ್ ಕಮ್ಮಿ ಆಗುತ್ತೆ, ಕೂಲ ಕೂಲಿಂಗ್ ಏನು ಅದರಲ್ಲಿ ಅಂಶ ಇರೋದ್ರಿಂದ ಅದನ್ನು ಇವಾಗ ಅದಕ್ಕೆ ಊಟವನ್ನು ಸಿದ್ಧತೆ ಮಾಡ್ತಾ ಇದ್ದಾರೆ. ಸೊ ಊಟ ಸಿದ್ಧತೆ ಆದಮೇಲೆ ಆ್ಯಸ್ ಯೂಶುವಲ್ ನಮಗೆ ಹೆಂಗೆ ವಾಕಿಂಗ್ ನಮ್ಮ ಒಂದು ದೇಹವನ್ನು ಫಿಟ್ಟಾಗಿಡ್ಸುತ್ತೆ ಅಂತ, ಅದೇ ಥರ ಅರ್ಜುನ್ಗೂ ಕೂಡ ಆಲ್ಮೋಸ್ಟು ಬಹಳಷ್ಟು ಕಿಲೋಮೀಟರ್ ವಾಕಿಂಗನ್ನು ಮಾಡಿಸಿ ತದನಂತರ ಕಾಡಿಗೆ ಬಿಡುವಂಥದ್ದನ್ನು ನಾವು ನೋಡ್ಬೋದು. ಸೊ ಈಗ ಸದ್ಯಕ್ಕೆ ಅರ್ಜುನ ಫುಲ್ಲು ಸ್ನಾನ ಮಾಡಿಕೊಂಡು ಊಟ ಮಾಡೋದಕ್ಕೆ ರೆಡಿಯಾಗಿ ಕಾಯ್ತಾ ಇದ್ದಾನೆ. ಸೊ ಇದು ಯೂಶಲಿ ಅರ್ಜುನ ತಂಗುವಂಥ ಜಾಗ. ಸೊ ನೀವು ನೋಡ್ತಾ ಇದ್ದೀರಾ. ಸೊ ಬಳ್ಳೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಇರುವಂಥ ಈ ಜಾಗದಲ್ಲಿ Arjuna is all set to have his breakfast.
ಇಲ್ಲೇ ಎಲ್ಲ ಜಾಗದಲ್ಲಲ್ವಾ ಕರೆಂಟು?
ಹ್ಞೂ, ಕರೆಂಟಲ್ಲಿ ಇದು ಹೈ ಟೆನ್ಷನ್ ಒಳಗಡೆ, ಕಾಡು ಒಳಗಡೆ ಇದೆ.
ಹಾಂ.
ಅದು.
ಇದು ತಣ್ಣಗಾಗ್ಬೇಕಾ?